ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶಾಂತಿ ಮೈ ಮೇಲೆಲ್ಲ ಹಿಟ್ಟು ಸುರಿದಿರುತ್ತೆ. ಆ ಫೋಟೋ ತೆಗೆದು ಶ್ರುತಿ ಮೊಬೈಲ್ನಲ್ಲಿ ಅಪ್ಲೋಡ್ ಮಾಡಿರ್ತಾಳೆ. ಇದನ್ನೆಲ್ಲ ನೋಡಿ ಶಾಂತಿ ಅವಳಿಗೆ ಬುದ್ಧಿ ಕಲಿಸ್ತೀನಿ ಅಂತ ಅವರಮ್ಮ ಶೀಲನ್ ಕರ್ಸ್ಕೊಂಡಿರ್ತಾರೆ ಡ್ಯಾನ್ಸ್ ಕ್ಲಾಸ್ಗೆ. ಅವಳಿಗೆ ಸರಿಯಾಗಿ ಬುದ್ಧಿ ಹೇಳಿ, ಯಾರಿಗೆ ಎಷ್ಟು ಮರ್ಯಾದೆ ಕೊಡಬೇಕು ಅಂತ ಹೇಳ್ಕೊಡಿ ಅಂತ ಹೇಳ್ತಿರ್ತಾಳೆ. ಅದನ್ನ ನೀವೇ ಹೇಳ್ಬೋದಲ್ಲ, ನೀವು ಅವ್ರ ಅತ್ತೆ ತಾನೇ, ಆ ಅಧಿಕಾರ ನಿಮ್ಗಿದೆ ಅಂತ ಶೀಲಾ ಹೇಳ್ತಿರ್ತಾಳೆ. ಅವಳು ಏನೇ ಮಾಡಿದ್ರು ನಾನು ಒಪ್ಕೋಬೇಕಾಗುತ್ತೆ, ಅದಕ್ಕೋಸ್ಕರ ನೀವೇ ಅವಳಿಗೆ ಬುದ್ಧಿ ಹೇಳಿ ಅಂತಾಳೆ ಶಾಂತಿ. ಈ ವಿಷಯನ ನಾನು ಸಿಂಪಲಾಗಿ ತಗೊಳಕ್ಕಾಗಲ್ಲ. ಇಲ್ಲಿ ನೀವು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ನಾನೇನಾದರೂ ಸುಳ್ಳು ಹೇಳಿದ್ರೆ ಶ್ರುತಿಗೆ ಅದು ಇಷ್ಟ ಆಗಲ್ಲ. ಈ ವಿಷಯದಲ್ಲಿ ಶ್ರುತಿ ಹತ್ರ ನಾನೇನು ಮಾತಾಡೋಕ್ಕಾಗಲ್ಲ, ಅಳಿಯಂದ್ರಿಗೆ ಹೇಳಿ ನೀವೇ ಮಾತಾಡೋಕೆ ಹೇಳಿ ಅಂತ ಹೇಳಿ ಅಲ್ಲಿಂದ ಹೊರಗಡೆ ಬಂದ್ಬಿಟ್ಟು ಇದೇ ಒಂದು ಒಳ್ಳೆಯ ಅವಕಾಶ, ಈ ಜಗಳನ ದೊಡ್ಡದು ಮಾಡಿ ನನ್ನ ಮಗಳು ಅಳಿಯ ನನ್ನ ಮನೇಲಿ ಬಂದಿರಬೇಕು, ಆ ರೀತಿ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಶೀಲಾ ಅಲ್ಲಿಂದ ಹೊರಡ್ತಾಳೆ. ಕಸ್ತೂರಿ ಹೇಳ್ತಾಳೆ, ಏನೇ ಶಾಂತಿ, ಬೆಳಿಗ್ಗೆಯಿಂದ ಕಷ್ಟಪಟ್ಟು ಇವರನ್ನ ಕರೆಸಿ ಎಲ್ಲ ವಿಷಯನೂ ಹೇಳ್ದೆ, ಆದರೆ ಇವರು ನನ್ನ ಅಳಿಯನ ಜೊತೆ ಮಾತಾಡಿ ಶ್ರುತಿಗೆ ಬುದ್ಧಿ ಹೇಳ್ಸಿ ಅಂತ ಹೇಳಿ ಹೊರ್ಟೋಗ್ಬಿಟ್ರು. ಇದನ್ನ ಹೇಳೋಕ್ಕೆ ಇವರು ಅಲ್ಲಿಂದ ಬರಬೇಕಿತ್ತ? ಏನೇ ಶಾಂತಿ ನಿನ್ನ ಕತೆ ಅಂದಾಗ ಶಾಂತಿ ಹೇಳ್ತಾಳೆ, ಇವರು ದೊಡ್ಡ ಶ್ರೀಮಂತನ ಹೆಂಡ್ತಿ, ಇನ್ನೇನು ಹೇಳ್ತಾರೆ, ದುಡ್ಡಿನ ದುರಹಂಕಾರ ಆ ರೀತಿ ಮಾತಾಡಿಸ್ತಿದೆ ಅಂತಾಳೆ ಶಾಂತಿ. ನಿಮ್ಮ ಮಗಳು ಈ ಥರ ಎಲ್ಲ ಮಾಡ್ತಾರಲ್ಲ, ಬುದ್ಧಿ ಹೇಳಿ ಅಂತ ಪ್ರಶ್ನೆ ಮಾಡಿದ್ರೆ ನಿಮ್ಮ ಮಗನ್ಗೆ ಹೇಳಿ ನನ್ನ ಅಳಿಯನ್ಗೆ ಹೇಳಿ ಅಂತ ಈ ಮಹಾತಾಯಿ ನನಗೆ ಹೇಳ್ಬಿಟ್ಟೋದ್ಲು. ಅವನ್ನೇನಾದರೂ ಕೇಳಿದ್ರೆ ಆ ಹುಡುಗಿಗೆ ಗದ್ರತಾನ ಅಷ್ಟೇ. ಅದನ್ನು ಬಿಟ್ಟು ನಾವೇ ಮೀನಾ ಶ್ರುತಿಗೆ ಜಗಳ ಆಗೋ ಹಾಗೆ ಮಾಡಿದ್ರೆ ಆಗ ಅವರಿಬ್ಬರು ಆಡೋ ಗೊಂಬೆ ಆಟ ಎಲ್ಲ ತಾನಾಗಿ ತಾನೇ ನಿಂತೋಗುತ್ತೆ. ಆಗ ತಾನಾಗಿ ತಾನೇ ಅವರಿಬ್ರಿಗೂ ಹತ್ತಿರೋ ಕೊಬ್ಬೆಲ್ಲ ಕರಗುತ್ತೆ. ಇಷ್ಟು ಕೆಲಸನ ನಾವೇ ಮಾಡ್ಬೋದು ಅಂತ ಹೇಳಿದಾಗ ಅದೇನೇ ಆಗಲಿ ಅವರು ದೊಡ್ಡ ಶ್ರೀಮಂತರ ಮನೆಯವರಲ್ವೇನೆ ಅಂತ ಕಸ್ತೂರಿ ಹೇಳ್ತಾಳೆ. ಅಂಥದ್ದೇನೂ ಇಲ್ಲ, ನಮ್ಮ ರೋಹಿಣಿ ಇದ್ದಾಳಲ್ಲ, ಅವಳು ಇವ್ರಿಗಿಂತ ದೊಡ್ಡ ಶ್ರೀಮಂತರ ಮನೆಯಿಂದ ಬಂದಿದ್ದು. ಅವಳೇನು ಈ ಥರ ಅಹಂಕಾರದಲ್ಲಿ ನಡ್ಕೊಳ್ಳಲ್ಲ. ನಮ್ಮ ಹತ್ರ ಈಗ ಅಷ್ಟು ದುಡ್ಡಿಲ್ಲದೆ ಇರ್ಬೋದು, ಆದರೆ ನನ್ನ ಮಗ ಇದ್ದಾನಲ್ಲ ಮನೋಜ, ಅವನು ದೊಡ್ಡ ಬಿಸ್ನೆಸ್ ಮನ್ ಆಗಿ ತುಂಬ ದುಡ್ಡು ಸಂಪಾದನೆ ಮಾಡಿದ್ಮೇಲೆ ನಾನು ಅವ್ರಿಗೆ ಉತ್ತರ ಕೊಡ್ತೀನಿ ಆವಾಗ. ಶಾಂತಿ ಹಾಗಂದಾಗ ಕಸ್ತೂರಿ ಹೇಳ್ತಾಳೆ, ಶ್ರುತಿಗೆ ಯಾರು ಬುದ್ಧಿ ಹೇಳ್ತಾರೆ, ಇವ್ರು ಯಾರು ಮಾತಾಡಲ್ವಲ್ಲ ಅಂತ ಕೇಳ್ತಾಳೆ. ನನ್ನ ಕೈ ಮೇಲೆ ಕೈ ಇಟ್ಟು ಕೈ ಕೊಟ್ಟು ಓಡೋದ್ರಲ್ಲ ಆ ಮಹಾತಾಯಿ, ನನ್ನ ಅಳಿಯನ ಜೊತೆ ನೀವೇ ಮಾತಾಡ್ಬಿಡಿ ಅಂತ ಬೇರೆ ಹೇಳ್ಬಿಟ್ಟೋದ್ರು. ರವಿ ಜೊತೆ ಮಾತಾಡಿದರೆ ಅವನು ಇದನ್ನೆಲ್ಲ ಮನಸ್ಸಿಗೆ ಹಾಕೊಳ್ಳಲ್ಲ. ಶ್ರುತಿ ಇನ್ನೂ ಚಿಕ್ಕ ಮಗು ಥರ ಮನೇಲೆಲ್ಲ ಓಡಾಡ್ಕೊಂಡು ಈ ಥರ ಚೇಷ್ಟೆ ಮಾಡ್ತಿರ್ತಾಳೆ. ಅವಳಿಗಿಷ್ಟ ಬಂದಾಗ ಅವಳು ಇರಲಿ, ಆಗ ಅವಳು ಖುಷಿಯಾಗಿರ್ತಾಳೆ ಅಂತ ರವಿ ಹೇಳ್ತಿರ್ತಾನೆ. ಅಯ್ಯೋ ಎಲ್ಲ ನನ್ನ ಕರ್ಮ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ನಾವು ಶ್ರುತಿನ ಪಾಯಿಂಟ್ ಔಟ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಶ್ರುತಿ ಮೀನಾ ಜೊತೆ ಸೇರಿಕೊಂಡು ಈ ಥರ ಮಾಡ್ತಿರೋದು ಅಂತ ಹೇಳಿದಾಗ ಆ ಮೀನಾಯಿಂದ ಮನೇಲಿರೋ ನೆಮ್ಮದಿಯೆಲ್ಲ ಹಾಳಾಗ್ತಿದೆ, ಇಲ್ಲದೇ ಇರೋ ಸಮಸ್ಯೆಗಳೆಲ್ಲ ಸೃಷ್ಟಿಯಾಗ್ತಿವೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಾಳೆ. ಹಾಗಂತಿರ್ಬೇಕಾದ್ರೆ ರೋಹಿಣಿಗೆ ತಕ್ಷಣ ಫೋನ್ ಬರುತ್ತೆ.
ಅತ್ತೆ, ಕ್ಲೈಂಟ್ಸ್ ಫೋನ್ ಮಾಡ್ತಿದ್ದಾರೆ, ಒಂದು ನಿಮಿಷ ಅಂತೇಳಿ ರೋಹಿಣಿ ಸೈಡಿಗೆ ಬರ್ತಾಳೆ. ಈ ಅಮ್ಮ ಈಗ ಯಾಕೆ ಫೋನ್ ಮಾಡ್ತಿದ್ದಾರೆ ಅಂತ ರೋಹಿಣಿ ಬೈಕೋತಿರ್ತಾಳೆ. ಹಲೋ ಅಮ್ಮ, ಯಾಕೆ ಫೋನ್ ಮಾಡಿದೀಯಾ ಅಂತ ಬೈತಿರ್ಬೇಕಾದ್ರೆ ಆ ಕಡೆಯಿಂದ ನರ್ಸ್ ಮಾತಾಡ್ತಾಳೆ, ನೀವು ಕಲ್ಯಾಣಿ ಅಲ್ವಾ ಅಂತ. ಹೌದು, ನಮ್ಮಮ್ಮನ ಫೋನು ನಿಮ್ಮ ಹತ್ರ ಯಾಕಿದೆ ಅಂತ ಕೇಳಿದಾಗ ನಿಮ್ಮಮ್ಮನಿಗೆ ಹುಷಾರಿಲ್ಲ. ಅಯ್ಯೋ, ನಮ್ಮಮ್ಮನಿಗೆ ಏನಾಯಿತು ಅಂತ ರೋಹಿಣಿ ಕೇಳ್ತಾಳೆ. ಅವರು ಈ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ, ಗ್ಲೂಕೋಸ್ ಕಟ್ಟಿದ್ದೀವಿ, ನಾನು ಈ ಹಾಸ್ಪಿಟಲ್ ನರ್ಸು, ನೀವು ಸ್ವಲ್ಪ ಬೇಗ ಬನ್ನಿ ಅಂತ ರೋಹಿಣಿಗೆ ಹೇಳ್ತಾಳೆ. ರೋಹಿಣಿ ನಾನು ಈಗಲೇ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡೋಕೆ ರೆಡಿ ಆಗ್ತಾಳೆ. ಅತ್ತೆ, ನಾನು ಇನ್ನು ಹೊರಡ್ತೀನಿ ಅಂತ ಹೇಳಿದಾಗ, ಅಯ್ಯೋ ರೋಹಿಣಿ, ನೀನು ಎಲ್ಲಿಗಮ್ಮ ಹೋಗ್ತಿದ್ಯಾ, ನನ್ನ ಭುಜ ಸ್ವಲ್ಪ ಮಸಾಜ್ ಮಾಡಿಬಿಡು, ತುಂಬ ನೋಯ್ತಾ ಇದೆ ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ನನಗೆ ಸ್ವಲ್ಪ ಕಾಲು ನೋಯ್ತಾ ಇದೆಯಮ್ಮ, ನನಗೂ ಸ್ವಲ್ಪ ಮಸಾಜ್ ಮಾಡಿಬಿಡು ಅಂತಾಳೆ. ಏ ಕಸ್ತೂರಿ, ನೀನು ಸುಮ್ಮನಿರೆ, ನಂಗೆ ಭುಜ ತುಂಬ ನೋಯ್ತಾ ಇದೆ ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ ರೋಹಿಣಿ, ಇಲ್ಲ ಅತ್ತೆ, ಇಂಪಾರ್ಟೆಂಟ್ ಕ್ಲೈಂಟ್ಸ್ ಒಬ್ಬರು ನನಗೋಸ್ಕರ ಕಾಯ್ತಿದ್ದಾರೆ, ನಾನೀಗ ಅರ್ಜೆಂಟ್ ಹೋಗಲೇಬೇಕು ಅಂತ ಹೇಳ್ತಾಳೆ. ಅವ್ರಿಗೆ ನಾಳೆ ನೋಡುವೆ ಅಂತ ಬಿಡಮ್ಮ ರೋಹಿಣಿ ಅಂತ ಹೇಳಿದಾಗ, ಇಲ್ಲ ಅತ್ತೆ, ಅವರು ವೆರಿ ಇಂಪಾರ್ಟೆಂಟ್ ಕ್ಲೈಂಟು, ಪಾರ್ಲರ್ಗೆ ಬಂದು ಕೂತ್ಕೊಬಿಟ್ಟಿದ್ದಾರೆ, ಅರ್ಜೆಂಟ್ ಈಗ ಹೋಗಲೇಬೇಕಂತೆ ಅಂತ ಹೇಳ್ತಾಳೆ. ಓಹೋ, ಅವರು ಶ್ರುತಿ ಅಮ್ಮನ ಥರ ದುಡ್ಡಿನ ದುರಹಂಕಾರಿ ಇರಬೇಕು, ನೀನು ಹೋಗಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಸರಿ ಅಂತೇಳಿ ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಸ್ಟೂಡೆಂಟ್ಸ್ನೆಲ್ಲರನ್ನೂ ಕರೀತಾಳೆ ಶಾಂತಿ. ಎಲ್ಲರೂ ಬನ್ನಿ, ಪೊಸಿಷನ್ನಿಗೆ ನಿಂತ್ಕೊಳ್ಳಿ ಅಂತ ಹೇಳಿದಾಗ ಇನ್ನಿಬ್ಬರು ಹುಡುಗರು ಇರಲ್ಲ, ಅವರಿಬ್ಬರು ಬೇರೆ ಕಡೆ ಹೊರ್ಟೋಗ್ಬಿಟ್ಟಿರ್ತಾರೆ. ಅವರಿಬ್ಬರೂ ಕರೆದಾಗ ಕೆಳಗೆ ಬರ್ತಾರೆ. ನೀವ್ಯಾಕೆ ಅಲ್ಲೋಗಿದ್ರಿ ಅಂತ ಹೇಳ್ತಾರೆ. ಅಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ವಿ ಮಾಸ್ಟರ್ ಅಂತ ಹೇಳಿದಾಗ, ಇವ್ರು ಮಾತ್ರ ಎಲ್ಲರೂ ಇಲ್ಲೇ ಇದ್ದಾರೆ, ನೀವ್ಯಾಕೆ ಮೇಲೋದ್ರಿ ಅಂತ ಶಾಂತಿ ಬೈತಿರ್ತಾಳೆ. ಕಸ್ತೂರಿ ಮೇಲೋಗಿದ್ದ ಹುಡುಗಿನ ನಿಲ್ಲಿಸಿ, ನೀನು ಯಾಕಮ್ಮ ಒಂಥರ ಇದೆಯಾ ಅಂತ ಕೇಳಿದಾಗ, ಹಾಗೆಲ್ಲ ಏನೂ ಇಲ್ಲ ಆಂಟಿ ಅಂತ ಹೇಳ್ತಾಳೆ. ನೀನು ಒಂಥರ ಟೆನ್ಷನಲ್ಲಿ ಇದೆಯಲ್ಲ ಅಂತ ಹೇಳ್ತಾಳೆ. ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡ್ತಿದ್ವಿ ಅಂತ ಆ ಹುಡುಗ ಹೇಳ್ತಾನೆ. ಸರಿ ಎಲ್ಲರೂ ಬನ್ನಿ ಅಂತ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಾರೆ. ಈ ಕಡೆ ಮೀನಾ ಹೂವಿನ ಅಂಗಡಿ ಹತ್ರ ಇರ್ತಾಳೆ. ಅಲ್ಲಿಗೆ ಶ್ರುತಿಯವರ ಅಮ್ಮ ಶೀಲಾ ಬರ್ತಾಳೆ. ಆಂಟಿ, ನಿಮಗೆ ಹೂವು ಏನಾದರೂ ಬೇಕಾಗಿತ್ತಾ ಅಂತ ಹೇಳಿದಾಗ, ನಿನ್ನ ಹತ್ರ ಹೂ ತಗೊಳ್ಳೋ ಅವಶ್ಯಕತೆ ನನಗಿಲ್ಲ, ಹೂ ಕಟ್ಟೋರು ಯಾರು ಮೀನಾ, ಇವರು ಒಂಥರ ಮಾತಾಡ್ತಿದ್ದಾರಲ್ಲ ಅಂತ ಹೇಳಿದಾಗ, ಅಕ್ಕ ಇವರು ಶ್ರುತಿಯವ್ರ ತಾಯಿ ಅಂತೇಳ ಮೀನಾ. ನೀವು ಯಾಕೆ ಈ ಥರ ಮಾತಾಡ್ತಿದ್ದೀರಾ ಅಂತ ಮೀನಾ ಕೇಳಿದಾಗ, ಏನು ನಮ್ಮ ಮನೆ ಹಾಳು ಮಾಡಬೇಕು ಅಂತ ಅಂದ್ಕೊಂಡಿದೀಯಾ, ದುಡ್ಡಿಗೋಸ್ಕರ ಶ್ರುತಿನ ಮುಂದೆ ಇಟ್ಕೊಂಡು ಆಟ ಆಡ್ತಿದೀಯಾ ಅಂತ ಕೇಳ್ತಾಳೆ ಶೀಲಾ. ಏನು ಹೇಳ್ತಾ ಇದ್ದೀರಾ ನೀವು, ನೀವು ಹೇಳ್ತಿರೋದೊಂದು ಅರ್ಥ ಆಗ್ತಿಲ್ಲ ನನಗೆ, ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಶ್ರುತಿಗೆ ಕೆಟ್ಟ ಬುದ್ಧಿ ಎಲ್ಲ ಹೇಳ್ಕೊಡ್ತಿದೀಯಾ, ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದೀಯಾ ಅಂತ ಶ್ರುತಿ ತಾಯಿ ಕೇಳಿದಾಗ, ಏನು ಹೇಳ್ತಿದ್ದೀರಾ ನೀವು, ನಾನು ಯಾಕೆ ಏನೇನೋ ಹೇಳ್ಕೊಡ್ಲಿ ಅಂತ ಹೇಳಿದಾಗ, ಏಯ್ ನನಗೆ ಗೊತ್ತು ಸುಮ್ಮನಿರೆ, ಬೀಗರು ನನಗೆಲ್ಲ ಹೇಳಿದ್ದಾರೆ ಅಂತಾಳೆ ಶೀಲಾ. ಶ್ರುತಿಗೆ ಕೆಟ್ಟ ಬುದ್ಧಿ ಎಲ್ಲ ಹೇಳ್ಕೊಟ್ಟು ಬೀಗರಿಗೆ ತೊಂದರೆ ಕೊಡಿಸ್ತಿದೀಯಂತೆ ನೀನು, ಅವಳ ಬಾಳಿಗೆ ಕಂಟಕ ಆದರೆ ಏನು ಮಾಡೋದು, ಎಲ್ಲ ನೀನು ಸರಿ ಮಾಡ್ತೀಯ ಆಮೇಲೆ ಅಂತ ಹೇಳಿದಾಗ, ಓ ಅದಾ, ಅತ್ತೆ ತಪ್ಪಾಗಿ ಅಂದ್ಕೊಂಡಿದ್ದಾರೆ, ಇಲ್ಲಿ ಯಾರಿಗೆ ಯಾರೂ ತೊಂದರೆ ಕೊಟ್ಟಿಲ್ಲ, ಅತ್ತೆ ಇಲ್ಲಿ ನಡೆದಿದ್ದೆಲ್ಲನೂ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಶ್ರುತಿ ನನ್ನ ಒಡ ಹುಟ್ಟಿದ ತಂಗಿ ಇದ್ದಾಗೆ, ನಾನು ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಮೀನಾ ಹೇಳ್ತಿರ್ತಾಳೆ. ಶ್ರುತಿಗೆ ನಾನು ಅಕ್ಕ, ನೀವು ಅವಳ ಬಗ್ಗೆ ಚಿಂತೆ ಮಾಡಬೇಕಾಗಿಲ್ಲ ಅಂತ ಹೇಳಿದಾಗ ಶ್ರುತಿಗೆ ನೀನು ಅಕ್ಕನಾ? ಅವಳು ದೊಡ್ಡ ಶ್ರೀಮಂತರು ಮನೆ ಹುಡುಗಿ, ನೀನು ಹೂ ಕಟ್ಟವಳು. ಅವಳಿಗೂ ನಿನಗೂ ಎಲ್ಲಿಂದ ಎಲ್ಲಿಗೆ? ನೀನೇಗ ಅವಳಿಗೆ ಅಕ್ಕ ಆಗ್ತೀಯ? ಅವಳ ಸ್ಟೇಟಸ್ ಏನು, ನಿನ್ನ ಸ್ಟೇಟಸ್ ಏನು? ಶೀಲಾ ಹಂಗಂತಿರ್ಬೇಕಾದ್ರೆ ನಾವು ಹೂನೇ ಕಟ್ಬೋದು, ಆದರೆ ಪ್ರಾಮಾಣಿಕವಾಗಿ ದುಡ್ದು ಬದುಕ್ತಿದ್ದೀವಿ ಅಂತಾಳೆ ಮೀನಾ. ಮೊಳ ಹಾಕಿ ಹೂ ಮಾರೋ ನೀನು, ನಿನಗೆ ದುಡ್ಡು ಸಾಕಾಗಲ್ಲ ಅಂತ ಹೇಳಿ ನನ್ನ ಮಗಳನ್ನ ಮುಂದೆ ಇಟ್ಕೊಂಡು ನೀನು ನಿನ್ನ ಗಂಡನು ದುಡ್ಡು ಸಂಪಾದನೆ ಮಾಡಬೇಕು ಅಂತ ತಾನೇ ನಿಮ್ಮ ಪ್ಲ್ಯಾನು? ಹಾಗಂದಾಗ ನಾನು ನನ್ನ ಗಂಡ ಅಂತ ಕೆಟ್ಟ ಬುದ್ಧಿಯೆಲ್ಲ ನಾನು ಕಲ್ತಿಲ್ಲ ಅಂತಾಳೆ ಮೀನಾ. ಏಯ್ ಸಾಕು ಸುಮ್ಮನಿರೆ, ನನಗೂ ಗೊತ್ತಿದೆ ಅವತ್ತು ನೀನು ನಿನ್ನ ಗಂಡ ಮಂಟಪದಲ್ಲಿ ಮಾಡಿರೋ ಅವಾಂತರ ಎಲ್ಲ ನನಗೆ ಚೆನ್ನಾಗಿ ಗೊತ್ತು. ನಿನ್ನ ತಪ್ಪನ್ನೆಲ್ಲ ಮುಚ್ಚಾಕೋಕೆ ನಿನ್ನ ಗಂಡ ನೀನು ಸೇರಿಕೊಂಡು ಮಾಡಿದ್ದೆಲ್ಲ ನಂಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ನೀನು ಕಳ್ತನ ಮಾಡಿದ ತಪ್ಪು ಅಂದಿದ್ದಕ್ಕೆ ನಿನ್ನ ಗಂಡ ನನ್ನ ಗಂಡನ ಮೇಲೆ ಕೈ ಮಾಡಿ ಅವಮಾನ ಮಾಡ್ದ. ದುಡ್ಡು ಮಾಡೋಕ್ಕೆ ನಿಮಗೆ ಬೇರೆ ದಾರಿನೇ ಸಿಕ್ಕಲಿಲ್ವಾ? ನಾವೇ ಸಿಕ್ಕಿದ್ವಾ ನಿಮಗೆ? ಆ ಕುಡ್ಕ ಇದ್ದಾನಲ್ಲ ನಿನ್ನ ಗಂಡ, ಅವನಿಗೆ ಕುಡಿಯೋಕ್ಕೆ ದುಡ್ಡು ಸಿಗಲಿಲ್ಲ ಅಂತ ಈ ಥರ ದಾರಿಯೆಲ್ಲ ಹಿಡ್ದಿದ್ದೀರಾ ಅಂತ ಕೇಳ್ತಾಳೆ. ಮೀನಾಗೆ ಕೋಪ ಬಂದು ಸಾಕು ಬಾಯಿ ಮುಚ್ಚ್ರಿ ಅಂತ ಹೇಳ್ತಾಳೆ. ಏಯ್ ಅಂತ ಶ್ರುತಿ ತಾಯಿ ಹೇಳ್ದಾಗ ನನ್ನ ಗಂಡನ ಬಗ್ಗೆ ಇನ್ನೊಂದು ಮಾತು ಮಾತಾಡಿದರೆ ನಾನು ಮನುಷ್ಯಳೇ ಆಗಿರಲ್ಲ ಅಂತಾಳೆ ಮೀನಾ. ಶ್ರುತಿ ಅಮ್ಮ ಅಂತ ನಾನು ಇಷ್ಟೊತ್ತವರೆಗೂ ತಾಳ್ಮೆಯಿಂದ ಮಾತಾಡಿದೆ, ಹಾಗಂತ ನಿಮ್ಮ ಇಷ್ಟ ಬಂದಾಗ ಮಾತಾಡ್ಬೋದು ಅಂತ ಅಂದ್ಕೊಂಡಿದ್ದೀರಾ? ದುಡ್ಡಿಗೋಸ್ಕರ ಈ ಥರ ಕೆಲಸ ಮಾಡೋ ಅವಶ್ಯಕತೆ ನಮಗಿಲ್ಲ ಅಂತಾಳೆ ಮೀನಾ. ಹಾಗಾದರೆ ನಿನ್ನ ಬಗ್ಗೆ ನಿನ್ನ ಗಂಡನ ಬಗ್ಗೆ ನಿಮ್ಮತ್ತೆ ಕೆಟ್ಟ ಕೆಟ್ಟದಾಗೆಲ್ಲ ನಮ್ಮ ಜೊತೆ ಹೇಳ್ತಾರಾ? ಅವ್ರು ಹೇಳಿದ್ದೆಲ್ಲ ಸುಳ್ಳು ಅಂತ ಶೀಲಾ ಹೇಳ್ತಿರ್ಬೇಕಾದ್ರೆ ಅವ್ರು ಹೇಳಿದ ತಕ್ಷಣ ಎಲ್ಲ ನಿಜ ಆಗ್ಬಿಡುತ್ತಾ? ಶ್ರುತಿ ಹತ್ರ ಹೋಗಿ ಕೇಳಿ ಅಂತಾಳೆ ಮೀನಾ. ಓಹೋ, ನೀವು ಅಷ್ಟೊಂದು ಬದಲಾಗಿದ್ದೀರಾ? ದುಡ್ಡಿಗೋಸ್ಕರ ತಾನೇ ನನ್ನ ಮಗಳು ಲೈಫಲ್ಲಿ ಬಂದಿರೋದು. ಹೇಳು, ಎಷ್ಟು ಬೇಕು ಹೇಳು ನಿನಗೆ ದುಡ್ಡು, ನಾನು ಕೊಡ್ತೀನಿ ಅಂತಾಳೆ ಶೀಲಾ. ಅವಳ ಜೀವನನ ಹಾಳು ಮಾಡಬೇಡಿ ಅಂತ ಹೇಳಿದಾಗ ಯಾರಿಗೆ ಬೇಕ್ರಿ ನಿಮ್ಮ ದುಡ್ಡು? ಸಾಕು ಸುಮ್ಮನಿರೆ, ಶ್ರುತಿ ಏನು ಹೇಳೋದು, ಅವಳು ಎಲ್ಲ ಸ್ಟೇಟಸ್ಗೂ ಹೊಂದ್ಕೊಂಡು ಹೋಗ್ತಾಳೆ. ರೋಹಿಣಿನೂ ಅದೇ ಮನೇಲಿರೋದಲ್ವಾ, ಅವಳೇ ನಿನ್ನ ಥರ ಆಡ್ತಿದ್ದಾಳ? ಅವಳು ದೊಡ್ಡ ಫ್ಯಾಮಿಲಿಯಿಂದ ಬಂದವಳು, ನಿನ್ನ ಥರ ಅಲ್ಲ ಅವಳು ಅಂತ ಹೇಳಿದಾಗ ಏನು ನನ್ನ ಥರ ಅಲ್ವಾ? ದುಡ್ಡಿರೋರು ಮಾತ್ರ ಒಳ್ಳೆ ಕುಟುಂಬದಿಂದ ಬಂದವರಾ? ನಾವೇನು ಯಾರನ್ನೂ ಏಮಾರಿಸಿ ದುಡ್ಡು ಸಂಪಾದನೆ ಮಾಡ್ತಿಲ್ಲ, ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡ್ತಿದ್ದೀವಿ. ನಮ್ಮ ಕುಟುಂಬದ ಬಗ್ಗೆ ಮಾತಾಡಿದರೆ ಸರಿಯಾಗಿರಲ್ಲ ಅಂತ ಹೇಳ್ತಾಳೆ. ಏನು ನನ್ನ ಮಗಳಿಗೆ ತಪ್ಪು ತಪ್ಪಾಗೆಲ್ಲ ಹೇಳ್ಕೊಟ್ಟು ಅವಳ ಮನಸ್ಸನ್ನು ಬದಲಾಯಿಸಿ ದುಡ್ಡು ಮಾಡೋದು ಅಷ್ಟೇ ತಾನೇ? ಈ ಥರ ಕೆಟ್ಟ ದಾರೀಲಿ ಸಂಪಾದನೆ ಮಾಡ್ತಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ ಅಂತಾಳೆ ಶೀಲಾ. ಯಾರ್ರೀ ಕೆಟ್ಟ ದಾರೀಲಿ ಸಂಪಾದನೆ ಮಾಡ್ತಿರೋದು? ನಾಲ್ಕೆ ಬಿಗಿ ಹಿಡ್ದು ಮಾತಾಡಿ, ಯಾರ ಬಗ್ಗೆ ಏನು ಮಾತಾಡ್ತಿದ್ದೀನಿ ಅನ್ನೋದನ್ನು ತಿಳ್ಕೊಂಡು ಮಾತಾಡಿ, ಇದೆಲ್ಲ ಸರಿಯಾಗಿರಲ್ಲ. ನಿಮ್ಮ ಹಿಡಿತದಲ್ಲಿ ನೀವಿದ್ದರೆ ಸರಿ, ಇಲ್ಲ ಅಂದರೆ ಸರಿಯಾಗಿರಲ್ಲ ಅಂತ ಹೇಳಿದಾಗ ಏನೇ ಮರ್ಯಾದೆ ಇಲ್ಲದೆ ಮಾತಾಡ್ತಿದೀಯಾ, ಎಷ್ಟೇ ಕೊಬ್ಬು ನಿನಗೆ ಅಂತ ಶೀಲಾ ಹೇಳ್ತಾಳೆ. ಮೊದಲು ಮರ್ಯಾದಿನ ನೀವು ಕೊಡೋದು ಕಲೀರಿ. ಶ್ರುತಿ ತಾಯಿ ಅಂತ ಇಷ್ಟೊತ್ತವರೆಗೂ ಸುಮ್ಮನೆ ಮಾತಾಡ್ತಾ ಇದ್ದೆ, ಬೇರೆ ಯಾರಾದರೂ ಈ ಥರ ನನ್ನ ಜೊತೆ ಮಾತಾಡಿದರೆ ಕೈಯಲ್ಲಿ ಉತ್ತರ ಕೊಡ್ತಿದ್ದೆ ಅಂತ ಮೀನಾ ಹೇಳ್ತಾಳೆ. ನಿನ್ನತ್ತೆ ಹೇಳ್ದಾಗೆ ನೀನು ಸರಿ ಇಲ್ಲ ಅಂತ ಗೊತ್ತಾಯಿತು, ನಾನು ನಿನ್ನ ಜೊತೆ ಮಾತಾಡೋಕ್ಕೆ ಬಂದ.